ಪಾಳುಬಾವಿಗೆ ಬಿದ್ದು ನರಳಾಡುತ್ತಿದ್ದ ಚಿರತೆಯನ್ನ ರಕ್ಷಣೆ ಮಾಡುವಲ್ಲಿ ಯಶಸ್ವಿಯಾದ ಪೊಲೀಸ್ ಮತ್ತು ಅರಣ್ಯ ಇಲಾಖೆಯ ಅಧಿಕಾರಿಗಳ ತಂಡ. ಕೊರಟಗೆರೆ ತಾಲೂಕು ಕೋಳಾಲ ಹೋಬಳಿಯ ಯಲಚಗೆರೆ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಹಿಂಭಾಗದ ಪಾಳುಬಾವಿಯಲ್ಲಿ ಕಳೆದ 3 ದಿನದ ಹಿಂದೆ ಚಿರತೆಯೊಂದು ಬಿದ್ದಿದೆ. ಆಹಾರ ಅರಸಿ ಅರಣ್ಯದಿಂದ ಊರಿಗೆ ಬಂದಿದ್ದ ಚಿರತೆಯೊಂದು ಆಯಾತಪ್ಪಿ ಯಲಚಗೆರೆಯ ಪಾಳುಬಾವಿಗೆ ಬಿದ್ದು ನರಳಾಡುತ್ತಿದ್ದನ್ನ ಕಂಡ ಗ್ರಾಮಸ್ಥರು ತಕ್ಷಣವೇ ಅರಣ್ಯ ಇಲಾಖೆಗೆ ಮಾಹಿತಿ ಮುಟ್ಟಿಸಿದ್ದಾರೆ. ಮಾಹಿತಿ ತಿಳಿದ ತಕ್ಷಣವೇ ಅರಣ್ಯ ಇಲಾಖೆಯ ಸುರೇಶ್ ಮತ್ತು ಪೊಲೀಸ್ ಇಲಾಖೆಯ ಪಿಎಸ್ಐ ಯೋಗೇಶ್ ನೇತೃತ್ವದ ತಂಡಕ್ಕೆ ಸ್ಥಳಕ್ಕೆ ಭೇಟಿ ನೀಡಿ ತಕ್ಷಣ ಕಾರ್ಯಾಚರಣೆ ಪ್ರಾರಂಭಿಸಿದ್ದಾರೆ. ಯಲಚಗೆರೆ ಗ್ರಾಮಸ್ಥರ ಸಹಾಯದಿಂದ ಪಾಳುಬಾವಿಯೊಳಗೆ ಬೋನು ಬಿಟ್ಟು ಅದರೊಳಗೆ ಚಿರತೆ ಬರುವ ತನಕ ಕಾದು ತಡರಾತ್ರಿವರೆಗೆ ಕಾರ್ಯಾಚರಣೆ ನಡೆಸಿ ಚಿರತೆಯನ್ನ ರಕ್ಷಿಸುವಲ್ಲಿ ಅರಣ್ಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಯಶಸ್ವಿ ಕಂಡಿದ್ದಾರೆ.
ಕಣ್ಣು ಬಿಟ್ಟೆ ನೋಡಿ, ಪಿಳ್ಳು ಪಿಳ್ಳು ಅಂತೈತೆ.
ಬೋನಿಗೆ ಬಿದ್ದ ಚಿರತೆಯನ್ನ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ದೂರದ ಕಾಡಿಗೆ ತೆಗೆದುಕೊಂಡು ಹೋಗಿ ಬಿಟ್ಟು ಚಿರತೆಯನ್ನ ರಕ್ಷಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಹೊರಡೋಯ್.
ಇಂಥ ಟೈಮ್ನಾಗ ಏನೈತೆ ಅದನ್ನ ಬೇಗ ತರ್ಬೇಕು.
ಒಂದ್ ಕೈಲಿ ಹಿಡ್ಬಿಡ್ರಿ.
ಇಲ್ಲಿ ಕೊಡಿ, ಇಲ್ಲಿ ಕೊಡಿ, ಕೈ ಕೊಡಿ. ಅಲ್ಲಿ ಯಾರು ಕಡ್ಡಿರೋ ನಾವು ಹಗ್ಗ ಕೆಳಕ್ಕೆ ಇಡುವ.
ಕಡ್ಡಿ ಕಡ್ಡಿ
ಇಲ್ಲಿ ಇತ್ತಲ್ಲ, ನಾನೊಂದು ಬೇಲಿ ಕಡ್ಡಿ ಹಾಕಿದ್ನಲ್ಲ
ಸಣ್ಣ ಕಡ್ಡಿ ಇತ್ತಲ್ಲ, ಸಣ್ಣ ಕಡ್ಡಿ.
ನೂಲ್ ಮ್ಯಾಲ್ ಕೆಳಕಾಗೋರು ಓಲೆ.
ಏ ಅಲ್ಲೇ ಐತ್ ನೋಡ, ಬಿದ್ದೆ ತಗೊಳ.
ಮಂಜ, ಸ್ವಲ್ಪ ಕೆಳಗೆ ಲೂಸ್ ಮಾಡು.
ಏ ಅಲ್ಲೇ ಐತ್ ನೋಡಪ್ಪ, ಕಡ್ಡಿ ತಗೊಳಪ್ಪ.
ಹಾ
ಮುಂಜೆ ಎಲ್ಲ ಟೈಟ್ ಆಗೈತಾ?
ಅಲ್ಲಿ ಹಂಗೆ ಹಂಗೆಳೆಯಪ್ಪ, ಹಂಗೆ ಜನ ಆ ಕಡೆ ಮಗಳು, ಅಲ್ಲಿ
ಹಾ ಹಾ, ಹಂಗೆ.
ಆ ಕಡೆ ಮಗಳು.
ಅಲ್ಲಿ ಯೋಗೀಶ್ ಸರ್ ಕಡೆ,
ಕೊಡಿಲಿ ಕೊಡಿಲಿ.
ಹಾ
ಯೋಗೀಶ್ ಸರ್ ಕಡೆ ಕೊಡಿ.
ಕೊಡಿಲಿ ಕಡ್ಡಿ, ಕೊಡಿಲಿ ಕೊಡಿಲಿ ಕಡ್ಡಿ ಕೊಡ ಬಿಡ್ರಿ
ಆಮೇಲೆ ಬಿಡಿ ಬಿಡಿ ಸರ್. ಸರ್ ಜೇಬ್ನಾಗ ಏನಾರ ಇದ್ರೆ ಹುಷಾರು. ಟಾಪ್ ಜಾಬಲ್ಲಿ ಏನಾರು ಇದ್ರೆ ಹುಷಾರು ಸರ್, ಕೆಳಗೆ ಬೀಳ್ತಾರೆ.
ಹಾ,
ಓಕೆ ಸರ್, ಡನ್.
ಈ ಕಡೆ, ಈ ಕಡೆ.
ಇಲ್ಲೊಂಚೂರು ಸರ್.
ಮಂಜ, ಅದು ಕೊಳ್ಳಾಗಿರೋದು ಯಾವ ಹಗ್ಗ ನೋಡು, ಅದನ್ನು ಟೈಟ್ ಮಾಡಿ.
ಓಕೆ ಡನ್.
ಅಲ್ಲಿ ಆ ಬಾಲ್ಗೆ.
ಇಲ್ಲ ಇಲ್ಲ,
ಕೊಳ್ಳಾಗಿರೋದು ಇಲ್ಲಿ ಬಿಟ್ಕೊಂಡಿದ್ದೀನಿ
ಸರಿ ಸರ್. ಬಿದ್ದೈತನ ಸೇಫ್ ಇನ್ನೂ ಇರ್ಬೇಕಲ್ಲ.
ಏನಾಗಲ್ಲ ಬಿಡು.
ಸರ್ ಕಡ್ಡಿ.
ಹಾ, ಅದು ಸ್ವಲ್ಪ ಡೌನ್ ಮಾಡ್ಕೋಬೇಕು. ಹಾ, ಈಗ ಸೂಪರ್.
ಎತ್ತ ಮೇಲ್ಕದ್ದು ಏನ್ ಮಾಡ್ತೈತೆ ನೋಡ್ತೀನಿ.
ಎತ್ತಾಣ ಇನ್ಯಾಕೆ
ಆ ಕಡೆ ದಡಿಕೆ ಇಟ್ಕೊಳ, ಆ ಕಡೆ ದಡಿಕೆ ಇಟ್ಕೊಳ್ಳೇನಾ?
ಅತ್ರೊಳಗೆ ಕೈ ಹಾಕ್ಬೇಡ್ರಿ.
ಆ ಕಡೆ ಇಟ್ಕೊಳ್ರಿ.
ಏಯ್ ಒಂದ್ ನಿಮಿಷ, ಯಾರು ಮಗ್ಳ ಕೈ ಹಾಕ್ಬೇಡ್ರಿ, ಒಂದ್
ಮ್ಯಾಕ್ ಹತ್ಬಿಟ್ಟು ಇಟ್ಕೊಡ್ರಿ.
ಮಗ್ಳ ಕೈ ಹಾಕ್ಬೇಡ.
ನಿಮಿಷ ಹಂಗೆ ಇಟ್ಕೊಳ್ರಿ.
ಏ, ಮ್ಯಾಕ್ ಹತ್ಬೇಕು ಒಬ್ರು ಯಾರಾರ ಮ್ಯಾಕ್ ಹತ್ಬಿಟ್ಟು
ಮಂಜಣ್ಣ ಇದು.
ಒಬ್ರ ಮ್ಯಾಗ ಅಣ್ಣ, ನೀನ್ ಹಾಕೋ.
ಹೇಳ್ಕೋಬೇಕು.
ಏ ಶಬ್ದ ಮಾಡಿದ್ರೆ ಎದುರ್ಕೊಬೇಡ್ರಿ, ಏನಾಗಲ್ಲ, ಮೇಲಕ್ಕೆ ಬರಲ್ಲ ಅದು.
ಆ ಕಡೆ ಹಗ್ಗ ಹಿಡ್ಕೊಂಡ್ ಜಗ್ಗೆ ಹಿಂದಕ್ಕೆ.
ಆಟೋ ರಿವರ್ಸ್ ತಗೊಳ್ರಿ.
ಏಯ್ ಏಯ್ ಕೈ ಹಾಕ್ಬಿಡು ಫೋನ.
ಏಯ್ ಒಂದ್ ನಿಮಿಷ, ಇಲ್ಲಿ ನೆಲೆ ಕೇಳ್ಸ, ಕುಣಿಕೆ ಬಿಚ್ಚಾರ ನೆಲೆ ಕೇಳ್ಸ, ಇಲ್ಲಿ
ನೆಲ್ಲಿ ಕೇಳ್ಸ್ಕೊಡ್ರಿ, ಯಾಕಂದ್ರೆ
ಇಲ್ಲಿ ನೆಲೆ ಕೇಳ್ಸ,
ಹಾ, ಇಲ್ಲಿದ್ದೀನಿ.
ಕೇಳ್ಸ ಕೆಳಕ.
ನಿಧಾನ ನಿಧಾನ ನಿಧಾನ.
ಇಲ್ಲ ಇಲ್ಲ ಇಲ್ಲ.
ಸ್ವಲ್ಪ ಬಾ.
ಕೊಡ್ರಿ ಅವ್ನಿಗೆ.
ಫೋನ್ ಇಟ್ಟಿದ್ಮೇಲೆ ಆಟೋದಾಗ ಹಾಕ್ಬಿಡು, ಆಟೋದಾಗ ಹಾಕು, ಸೀದಾ ಪೊಲೀಸ್ ಸ್ಟೇಷನ್ ಹೋಗು.
ಮಂಜ, ಮಂಜ,
ಸ್ಟೇಷನ್ಗೆ ಹೋಗು. ಹೇಳಿದ್ರು.
ಏ ವಿಜಯ್, ಗೌಡಗಡ್ಡಿ ಅಲ್ಲೋ
ತೋರ್ಕೊ ಕೊಟ್ಟನಲ್ಲ
ಎಲ್ಲಲ್ಲ ಕಮ್ಮಿ ಕೊಡ್ರ
ನರ್ಸಾಜು, ಸೀದಾ ಸ್ಟೇಷನ್ಗೆ, ಕೊಳಲ ಪೊಲೀಸ್ ಸ್ಟೇಷನ್.
ಮಂಜ, ಕಮ್ಮಿ ಹಾಕೊಳ್ಳೋ.
ಹಾಂ ಸರಿ
ಬೇಡ, ಸಣ್ಣ ಕಡ್ಡಿ ಕೊಡೋಣ ಇಲ್ಲಿ.
ಸರ್.
ಸರ್ ಇಲ್ಲೇ ರೆಸ್ಕ್ಯೂ ಟೀಮ್
ಸರ್, 1 ನಿಮಿಷ ಸ್ಟೇಷನ್ನಾಗ ಇರ್ತೀವಿ,
ಏನ
ಅದೇ ಕೊಡಿಲ್ರ ಕಡೆ ಕೊಡಲಿ.
ಸ್ಟೇಷನ್ನಾಗ ಇರ್ತೀವಿ.
ಏ ಯಾರು ಏನು
ಮೇಡಮ್ ಅವರೇ ದೂರ, ಮೇಡಮ್ ಅವರೇ ದೂರ, ಕೈ ಹತ್ರ ಇದೆ, ಅದು ಬರುತ್ತದೆ. ಸ್ವಲ್ಪ ದೂರ, ಒಂದಡಿ 1.5 ಅಡಿ ದೂರ ಇರಲಿ. ಏ ಬಿಡು ಬಿಡು ಮಂಜ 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 ಮಂಜ, ನಾವು ಕೆದರ್ಬೇಕಾಗಿ ತೊಗೊಂಡ್ರೆ ಅದನ್ನು ಹೋಗ್ತಾನೆ, ಈಗ ಉಳ್ಸಕ್ ಹೋಗ್ಬೇಡ.
ಅವ್ನ ಯಾರೋ ನೋಡ್ಬಿಟ್ಟು ಬೆಕ್ಕು ಬೆಕ್ಕು ಅನ್ನೋನು ಮಧ್ಯಾಹ್ನ ಎಲ್ಲ. ಅದ್ ಬೆಕ್ ಮರಿ ಕಾಡ್ಬೇಕು ಕಾಡ್ಬೇಕು ಅನ್ನೋ ಈಗ ನೋಡಿದ್ರೆ ಹಂಗೆ ಐತೆ.
ಇಲ್ಲ ಇಲ್ಲ, ನಾನು ಇಲ್ಲಿ
ಇವನೇ ಕಡ್ಡಿ ಯಾರೋ ಹಾಕ್ತಿದ್ದಾರಲ್ಲ, ಅಯ್ಯೋ ಒಂದ್ ಸ್ವಲ್ಪ ಹಿಂದಕ್ಕೆ ಇಟ್ಕೋ ಕಡ್ಡಿ, ಒಂದ್ ಅಡಿಗೆ.
ಎಳಸಲ್ವಾ?
ತಡ ತಡ, ಒಂದ್ ನಿಮಿಷ ತಡಿಲ್ಲ, ಹಗ್ಗ ಗೊತ್ತಿಲ್ಲ, ತಡ, ಲೂಸ್ ಮಾಡ್ತೀನಿ.
ಅದೇ ಎಳಸು.
ಇದು
ಬಲ್ತಿದ್ರೆ ಬುದ್ಧಿ ಇರೋದು, ಬಲ್ತಿಲ್ಲ ಅದು ಇನ್ನು ಎಳೆ ಬುದ್ಧಿ ಹುಡುಗಾಟ.
ಲೇ ಮಂಜ ಮಂಜ, ಜನ ಬರ್ತಾರೆ, ಎತ್ಕೊಂಡ್ ನಡಿಬೇಕು.
ಏ ಜನ ಬಂದ್ರೆ ಕಂಟ್ರೋಲ್ ಮಾಡ ಮಾರಾಯ, ಒಂದ್ ನಿಮಿಷ. ಸರ್ಕಸ್ ಹತ್ತೋದ್ರೆ ಕಂಪ್ಲೇಂಟ್ ಮಾಡ್ತಾರೆ ಗೊತ್ತಾ ನಿಂಗೆ?
ಸತ್ತೋದ್ರೆ ಮಾಡ್ತೀಯ ಮಂಜ? ಎಸ್,
ರೆಸ್ಕ್ಯೂ ಮಾಡಿರೋದು ಕಂಪ್ಲೇಂಟ್ ಮಾಡ್ತಾರೆ.
ಏ ಬನ್ರಿ ಪಬ್ಲಿಕ್ ಯಾರು ಆ ಕಡೆ ಹೋಗ್ರಿ ಎಲ್ಲ.
ಬಿಡ.
ಈಗ ಸುಮ್ನಿರು, ಈಗ ಎತ್ತು ಬೇಡ, ಒಂದ್ ನಿಮಿಷ ಸಾಜು.
ಎತ್ಕೊಡ್ರಿ ಈಗ, ಎತ್ಕೊಡ್ರಿ ಈಗ.
ಏ ಒಂದ್ ಸ್ವಲ್ಪ ನಡೀರಪ್ಪ ದೂರ.
ಏ ಎಲ್ಲ ಆಚೆ ಹೋಗ್ರಿ,
ಹಲೋ
ಹತ್ರ ಬರ್ಬೇಡ್ರಿ, ಬರ್ರಪ್ಪ ಇಲ್ಲಿ.
ಹಲೋ,
ಆಟೋ ಡ್ರೈವರ್ ಕೂತ್ಕೊಂಡಿದ್ದೀರಪ್ಪ ನೀನು. ಇದು ಮಾಡು, ನಾವ್ ಹೇಳ್ತಿದ್ದಂಗೆನ.
ಇಲ್ಲಿ ಯಾವ್ದೋ ಬಾಣ ಕೊಡ್ತಿರ್ಬೇಕು.
ಏಯ್.